ವಿದ್ಯಾರ್ಥಿನಿಯರ ಕಷ್ಟ ಕಾರ್ಪಣ್ಯಗಳನ್ನು ಅರ್ಥೈಸಿಕೊಂಡು ವಸತಿ ಪ್ರಸಾದದ ಸೇವೆ ಸಲ್ಲಿಸುತ್ತಿರುವ ಓಂ ಶಕ್ತಿ ವಸತಿ ನಿಲಯ ವಿದ್ಯಾರ್ಥಿನಿಯರನ್ನು ಮಾತೃ ಹೃದಯದಿಂದ ಕಾಣುತ್ತಿರುವ ಸಹೃದಯದ ದಂಪತಿಗಳು ಉಭಯ ಶ್ರೀಗಳು. ನಗರದ ಮಾಣಿಕ್ ಪ್ರಭು ಕಾಲೋನಿಯಲ್ಲಿರುವ ವಿದ್ಯಾರ್ಥಿನಿಯರ ಓಂ ಶಕ್ತಿ ವಸತಿ ನಿಲಯದಲ್ಲಿ ಕಿಲ್ಲೆ ಬೃಹನ್ಮಠದ ಪೂಜ್ಯ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳು, ಸೋಮವಾರಪೇಟೆ ಹಿರೇಮಠದ ಪೂಜ್ಯ ಶ್ರೀ ರಾಯಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಕೃಪಾಶೀರ್ವಾದದಿಂದ ಶರನ್ನವರಾತ್ರಿಯ ಪ್ರಯುಕ್ತ ವಸತಿ ನಿಲಯದ ವಿದ್ಯಾರ್ಥಿನಿಯರಲ್ಲಿ ನಮ್ಮ ನಾಡಿನ ಸಂಸ್ಕೃತಿ ಸಂಪ್ರದಾಯಗಳು ಮತ್ತು ಗುರು ಹಿರಿಯರೆಂಬ ಅರಿವು ಮೂಡಿಸುವ ಮನೋಭಾವದಿಂದ ವಸತಿ ನಿಲಯದ ಸಂಸ್ಥಾಪಕ ಅಧ್ಯಕ್ಷರಾದ ಗಂಗಮ್ಮ ಜಗದೀಶ್ ಸ್ವಾಮಿ ಪಾತಾಪುರವರ ನೇತೃತ್ವದಲ್ಲಿ ವಸತಿ ನಿಲಯದ ಎಂಟನೇ ವರ್ಷದ ವರ್ಷಾಚರಣೆ ಹಾಗೂ ಓಂ ಶಕ್ತಿ ಮಾತೆಯ ಪೂಜಾ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿತ್ತು.
ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಪರಿಮಳ ಕರ್ಪೂರ ದೀಪಂ ವಿರಾಜಯಾಮಿ.
ಭಂಗ ಪಾರ್ವತೇ ಪ್ರಿಯ ಪ್ರಾಣಲಿಂಗ ಪಾಪ ಭಂಗ ಪಾರ್ವತೇ ಪ್ರಿಯ ಪಾಯಿ ಪರಶಿವ ಪಾಯಿ ಪರಶಿವ.
ನಮೋಸ್ತುತೆ. ಪಂಚಾನನಾಥಮದ್ಭೂತ ಪಂಚಾನನಾಥಮದ್ಭೂತಾನ್ ಪಂಚಾಕ್ಷರಮನೂಪಮಾನ್ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯನ್ ಜಗತ್.
ಉಭಯ ಶ್ರೀಗಳನ್ನು ವಸತಿ ನಿಲಯಕ್ಕೆ ಬರಮಾಡಿಕೊಂಡು ವಸತಿ ನಿಲಯದ ವಿದ್ಯಾರ್ಥಿನಿಯರೊಂದಿಗೆ ಪೂಜ್ಯರ ಪಾದಪೂಜಾ ಕೈಂಕರ್ಯಗಳನ್ನು ಸಲ್ಲಿಸಿ ಮಂಗಳಾರತಿ ಬೆಳಗಿ ಅವರಿಂದ ಶುಭಾಶೀರ್ವಾದವನ್ನು ಪಡೆಯಲಾಯಿತು. ನಂತರ ಉಭಯ ಶ್ರೀಗಳಿಗೂ ಸನ್ಮಾನಿಸಿ ತಾಂಬೂಲಗಳನ್ನು ನೀಡಿ ಶ್ರೀಗಳಿಗೆ ಗೌರವಿಸಲಾಯಿತು. ನಂತರ ಹೂಪತ್ರಿ, ಬಾಳೆಹಣ್ಣು, ಸೇಬು ಹಾಗೂ ಇನ್ನಿತರ ಪುಷ್ಪಗಳು ಹಾಗೂ ದೀಪಗಳಿಂದ ಅಲಂಕಾರಗೊಳಿಸಿದ ಓಂ ಶಕ್ತಿ ಮಾತೆಯ ಭಾವಚಿತ್ರಕ್ಕೆ ಮಹಾಮಂಗಳಾರತಿ ಬೆಳಗಿ ಮಂತ್ರಾಕ್ಷತೆ ಸಮರ್ಪಿಸುವ ಮೂಲಕ ಧರ್ಮ ಸಂದೇಶ ನೀಡಿದ ಕಿಲೆ ಬೃಹನ್ಮಠದ ಶ್ರೀಗಳು ಸತತ ಏಳು ವರ್ಷದವರೆಗೆ ತುಂಬ ಅಚ್ಚುಕಟ್ಟಾದ ಮತ್ತು ರುಚಿಕರವಾದ ಹಾಗೂ ವಸತಿ ಪ್ರಸಾದವನ್ನು ನೀಡಿ ವಿದ್ಯಾರ್ಥಿಗಳನ್ನು ತಮ್ಮ ಸ್ವಂತ ಮಕ್ಕಳೆಂದ ಮಕ್ಕಳೆಂದೇ ಭಾವಿಸಿ ವಿದ್ಯಾರ್ಥಿನಿಯರ ಭವಿಷ್ಯಕ್ಕೆ ಬೆಳಕಿನ ದಾರಿಯನ್ನು ತೋರಿಸಿ ಇಂದು ಎಂಟನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಶ್ರೀಮತಿ ಗಂಗಮ್ಮ ಜಗದೀಶ್ ಸ್ವಾಮಿ ಪಾತಾಪುರ ಅವರ ವಸತಿ ನಿಲಯದ ಸೇವೆ ಸಮಾಜ ಮೆಚ್ಚುವಂತ ಮೆಚ್ಚುವಂತ ಶ್ಲಾಘನೀಯ ಸೇವೆಯಾಗಿದೆ. ಹಾಗೆಯೇ ಈ ದಂಪತಿಗಳಿಗೆ ವಿದ್ಯಾರ್ಥಿನಿಯರು ಸಹಿತ ವಸತಿ ನಿಲಯದಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡಿ ನಿಮ್ಮ ಜೀವನದಲ್ಲಿ ತುಂಬಾ ಎತ್ತರದಿಂದ ಇದ್ದು ಮುಂದೆ ನಿಮ್ಮ ಜೀವನದಲ್ಲಿ ಉನ್ನತ ಹುದ್ದೆಗೆ ತಲುಪಿ ನಿಮ್ಮ ಮಾತಾಪಿತೃಗಳ ಮತ್ತು ವಸತಿ ನಿಲಯದ ಹೆಸರಿನ ಕೀರ್ತಿ ತರುವಂತ ಕೆಲಸ ವಿದ್ಯಾರ್ಥಿಗಳ ವಿದ್ಯಾರ್ಥಿನಿಯರದಾಗಲಿ.
ಮುಂದೆ ನಿಮ್ಮ ಭವಿಷ್ಯದಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡಿ ಮೇಲ್ಮಟ್ಟದ ಅಧಿಕಾರಿಗಳಾದಾಗ ವಸತಿ ನಿಲಯವನ್ನು ಮತ್ತು ನಿಲಯದ ಮಾಲೀಕರನ್ನು ಮರೆಯದೆ ನಿಮ್ಮ ಜೀವನದಲ್ಲಿ ನೆನಪಿಟ್ಟುಕೊಂಡರೆ ಅದರಷ್ಟು ದೊಡ್ಡ ಪುಣ್ಯ ಮತ್ತೊಂದಿಲ್ಲ. ಯಾಕೆಂದರೆ ಈಗ ನೀವು ವಸತಿ ನಿಲಯಕ್ಕೆ ಪಾವತಿಸುತ್ತಿರುವ ಧನ ಸಹಾಯ ಈಗಿನ ಕಾಲಘಟ್ಟದ ಲೆಕ್ಕ ಹಾಕಿದರೆ ಏನಕ್ಕೂ ಆಗುವುದಿಲ್ಲ. ಆದರೂ ದಂಪತಿಗಳು ನಮ್ಮ ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳ ಮಕ್ಕಳಿಗೆ ಅನುಕೂಲವಾಗಲೆಂದು ಸಮಾಜ ಸೇವಾ ರೂಪದಲ್ಲಿ ನಿಮ್ಮನ್ನು ಬೆಳೆಸುತ್ತಿರುವುದು ಪುಣ್ಯದ ಕೆಲಸವಾಗಿದೆ. ಅದರಲ್ಲೂ ನಮ್ಮ ಗಮನಕ್ಕೆ ಬಂದ ಒಂದು ವಿಷಯವೇನೆಂದರೆ, ಯಾರಾದರೂ ವಿದ್ಯಾರ್ಥಿನಿಯರು ಅನಾರೋಗ್ಯರಾಗಿದ್ದಾಗ ಆ ವಿದ್ಯಾರ್ಥಿನಿಯ ಆರೋಗ್ಯವಂತಳಾಗುವವರೆಗೂ ಈ ದಂಪತಿಗಳು ಪ್ರಸಾದವನ್ನು ಕೈತುತ್ತು ಮಾಡಿ ತಿನ್ನಿಸಿ ಅವರಿಗೆ ಧೈರ್ಯ ತುಂಬುತ್ತಾರೆಂದರೆ ಇವರು ಇವರ ಮಾತೃ ಹೃದಯದ ದಂಪತಿಗಳೇ ಆಗಿದ್ದಾರೆ ಎಂದು ನುಡಿದರು.
ಈ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಸೌಭಾಗ್ಯ ಗಂಗಮ್ಮ, ಶ್ರೀ ವೇದಮೂರ್ತಿ ಜಗದೀಶ್ ಸ್ವಾಮಿ ಹಿರೇಮಠ್ ಪಾತಾಪುರ ಇವರ ನೇತೃತ್ವದಲ್ಲಿ ಮಹಿಳೆಯರ ವಸತಿ ನಿಲಯದಲ್ಲಿ ವಿಶೇಷವಾಗಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ವಸತಿ ನಿಲಯದಲ್ಲಿ ಸುಂದರವಾಗಿ, ಬಂಧುರವಾಗಿ, ಭಾವೈಕ್ಯತೆಯಿಂದ ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು ಎನ್ನುವ ತೆರನಾಗಿ ಈ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳು ತಮ್ಮ ಮನೆಯಂತೆ ಇದ್ದು ಮನೆಯೋಪಾದಿಯಲ್ಲಿ ಈ ಸಂಸ್ಥೆಯನ್ನು ನೋಡಿಕೊಂಡು ಮನೆಯ ತಂದೆ ತಾಯಿ ಬಿಟ್ಟು ಬಂದಿರತಕ್ಕಂತಹ ವಿದ್ಯಾರ್ಥಿಗಳು ಈ ಸಂಸ್ಥೆಯ ಅಧ್ಯಕ್ಷರನ್ನೇ ಮೊದಲು ಮಾಡಿಕೊಂಡು ತಂದೆ ತಾಯಿಗಳ ಉಪಾಧಿಯಲ್ಲಿ ಅವರನ್ನು ಗೌರವಿಸಿ, ಆದರಿಸಿ, ಪ್ರೀತಿಸಿ ಅವರ ಕೃಪೆಗೆ ಪಾತ್ರರಾಗುವುದಷ್ಟೇ ಅಲ್ಲ, ಈ ಸಂಸ್ಥೆಯ ಅಧ್ಯಕ್ಷರು ತಮ್ಮ ಮಕ್ಕಳನ್ನು ನೋಡಿಕೊಳ್ತಾರೋ ಇಲ್ಲೋ ಗೊತ್ತಿಲ್ಲ, ಅದಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರ ಆರೈಕೆಯನ್ನು ಕೈ ತುತ್ತು ಉಣಿಸುವಂತಹ ಒಂದು ಪದ್ಧತಿಯನ್ನು ಸ್ವಂತ ಮಕ್ಕಳಿಗೆ ಮಾಡ್ತಾರೋ ಇಲ್ಲೋ ನಿಮ್ಮೆಲ್ಲರಿಗೆ ಉಣಿಸುವಂತಹ ಹೆಸರನ್ನು ನಾವು ಕೇಳಿದೆವು. ಭಾಳ ಸಂತೋಷ ಆಗ್ತಾ ಇದೆ. ಇವತ್ತೆಲ್ಲ ತಾಯಿ ಕೈ ತುತ್ತು ಉಣಿಸ್ತಾ ಇದ್ಲು ಮಕ್ಕಳಿಗೆ ಅನ್ನುವಂತಹ ಒಂದು ಗಾದೆ ಮಾತಿದೆ. ಅದೆಲ್ಲವೂ ಕೂಡ ಇವತ್ತಿನ ದಿವಸ ಪುಸ್ತಕದಲ್ಲಿ ಮಾಯವಾಗಿಬಿಟ್ಟಿವೆ. ಆದರೆ ಈ ಸಂಸ್ಥೆಯ ಒಂದು ಪರಿಸರವನ್ನು ನೋಡಿದಾಗ ಇಲ್ಲಿರ್ತಕ್ಕಂತಹ ಆದರ್ಶ ದಂಪತಿಗಳು ನಿಮಗೆ ಕೈ ತುತ್ತು ಮಾಡಿ ಉಣಿಸ್ತಾರೆ ಅನ್ನುವಂಥ ವಿಷಯವನ್ನು ಕೇಳಿ ಭಾಳ ಸಂತೋಷ ಆಯಿತು. ಹಿಡಿದ್ರೆ ನಡೆಸಬೇಕಾದ್ರೆ ಭಾಳ ಕಷ್ಟ ಆಗಿಬಿಟ್ಟಿದೆ. ಪೈಪೋಟಿ ಮೇಲೆ ಪೈಪೋಟಿ, ಪೈಪೋಟಿ ಮೇಲೆ ಪೈಪೋಟಿ, ಹೀಗೆ ಬೆಳೀತಾ ಬೆಳೀತಾ ಒಂದು ನಲವತ್ತೈವತ್ತು ವಿದ್ಯಾರ್ಥಿಗಳು ಮೇಲಿದ್ನಪ್ಪ ಅಂದರೆ ಈ ಸಂಸ್ಥೆಯ ಖರ್ಚು ವೆಚ್ಚ ಎಲ್ಲ ಸರಿಯಾಗ್ತಾ ಇದೆ. ಆದರೆ ಒಂದು ಇಪ್ಪತ್ತು ಇಪ್ಪತ್ತೈದು ವಿದ್ಯಾರ್ಥಿಗಳು ನೀವಿರೋದರಿಂದ ಇದ್ದದರಲ್ಲೇ ಸಂತೃಪ್ತಿಯನ್ನು ಹೊಂದಿ ಅವರು ಬಿಸ್ನೆಸ್ ಮಾಡಬೇಕಾದ್ರೆ ನಾನಾ ದಾರಿಗಳಿದ್ದಾವೆ. ಆದರೆ ಅದನ್ನೆಲ್ಲದಕ್ಕೂ ಕೂಡ ಕಡಿವಾಣವಾಗಿ ಒಂದು ತಮ್ಮ ಮಕ್ಕಳೋಪಾದಿಯಲ್ಲಿ ನಿಮ್ಮನ್ನು ಸಲುತ್ತಾ ಇದ್ದಾರೆ ಅಂತ ಕೇಳಿದರೆ ಅವರು ಪುಣ್ಯವಂತರಲ್ಲ, ಇಂಥವ್ರನ್ನ ಪಡೆದಿರ್ತಕ್ಕಂಥ ನೀವುಗಳು ಪುಣ್ಯವಂತರು ಅಂತ ಹೇಳಿ ಓಂ ಶಕ್ತಿ ಪಿ ಜಿ ಸೆಂಟರ್ ಬರುವಂತಹ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈ ಸಂಸ್ಥೆಯ ಸದಸ್ಯತ್ವವನ್ನು ಪಡೆದುಕೊಂಡು ಹೆಚ್ಚಿನ ಹೊರೆಯನ್ನು ಭರಿಸಲಿಕ್ಕೆ ಆ ಶಕ್ತಿ ಮಾತೆ ಈ ಈರ್ವ ದಂಪತಿಗಳಿಗೆ, ಅವರ ದಾಯಾದಿಗಳಿಗೆ, ಇಲ್ಲೆಲ್ಲ ಪಾಕ ಮಾಡುವಂತಹ ಆ ತಾಯಿಂದರಿಗೆ ಶಾಂಭವಿಯಾಗಿರ್ತಕ್ಕಂಥ ಲೋಕಮಾತೆಯು ನಿಮ್ಮೆಲ್ಲರಿಗೆ ಆಯುರಾರೋಗ್ಯ ಭಾಗ್ಯ ಸಕಲ ಸಂಪತ್ ಸಮೃದ್ಧಿಯನ್ನು ಕೊಟ್ಟು ಕರುಣಿಸಲಿ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಿ, ನಮ್ಮ PRAJAA KOOGU ಮಾಧ್ಯಮದ ವಾಹಿನಿಯಾಗಿ, ಜನರ ಧ್ವನಿಯಾಗಿ, ಜನರ ಮಿಡಿತಕ್ಕೆ ಸ್ಪಂದಿಸುವಂತಹ ಮನೋ ಒಂದು ಸುಂದರ ಕಾರ್ಯಕ್ಕೆ ನಮ್ಮ ಶುಭ ಆರೈಕೆ ಇದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ.
ನಂತರ ಧರ್ಮ ಸಂದೇಶ ನೀಡಿದ ಅಭಿನವ ಶ್ರೀಗಳು ಓಂ ಶಕ್ತಿ ವಸತಿ ನಿಲಯವು ಎಂಟನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿ ವಿದ್ಯಾರ್ಥಿನಿಗೆ ತುಂಬ ತುಂಬಾ ಕಡಿಮೆ ದರದಲ್ಲಿ ವಸತಿ ಮತ್ತು ಪ್ರಸಾದವನ್ನು ನೀಡುತ್ತಿರುವುದು ಜಗದೀಶ್ಸ್ವಾಮಿಯವರ ಸೇವೆ ಶ್ಲಾಘನೀಯವಾದದ್ದು. ಯಾಕೆಂದರೆ ಕಳೆದ ಎರಡು ವರ್ಷಗಳ ಹಿಂದೆ ನಾವು ಆಗಮಿಸಿದಾಗ ನಮ್ಮ ಗಮನಕ್ಕೆ ಬಂದಿದ್ದು ತಿಂಗಳಿಗೆ ನಾಲ್ಕು ಸಾವಿರ ಅಂತ ಏನೋ ಕೇಳಿದ್ದೆವು. ಆದರೆ ಈ ವರ್ಷ ನಗರದ ಮತ್ತು ಗ್ರಾಮಾಂತರ ವಿದ್ಯಾರ್ಥಿನಿಯರ ಕಷ್ಟಗಳನ್ನು ಮನಗೊಂಡು ನಾಲ್ಕು ಸಾವಿರ ಇದ್ದದ್ದನ್ನು ಮೂರು ಸಾವಿರವಾಗಿ ಕಡಿಮೆ ಮಾಡಿದ್ದಾರೆಂದರೆ ಇವರ ಇವರ ಇವರು ಮಕ್ಕಳ ಮೇಲೆ ಇಟ್ಟಿರುವ ಮಾತೃದ ಪ್ರೀತಿ ಎಂಥದ್ದು ಎಂಬುದು ತೋರಿಸಿಕೊಡುತ್ತದೆ. ಬೇರೆಡೆ ಸಾಮಾನ್ಯವಾಗಿ ವರ್ಷದಿಂದ ವರ್ಷಕ್ಕೆ ದರಗಳನ್ನು ಹೆಚ್ಚು ಮಾಡುವುದನ್ನು ಕಾಣುತ್ತೇವೆ, ಅದು ಸಹಜ. ಆದರೆ ಓಂ ಶಕ್ತಿ ವಸತಿ ನಿಲಯವು ದರವನ್ನು ಕಡಿಮೆ ಮಾಡಿ ಬಡ ಮಕ್ಕಳಿಗೆ ರುಚಿಕರವಾದ ಪ್ರಸಾದ ಮತ್ತು ವಸತಿ ಕಲ್ಪಿಸುತ್ತಿರುವುದು, ಬಡವರ ಬಂಧುವಾಗಿ ಸೇವೆ ಸಲ್ಲಿಸುತ್ತಿರುವುದು ಶ್ಲಾಘನೀಯವಾಗಿದೆ. ಇವರಿಗೂ ಮತ್ತು ವಿದ್ಯಾರ್ಥಿನಿಯರಿಗೂ ಜಗನ್ಮಾತೆ ಶಾಂಭವಿ ಮಾತೆಯ ಮಾತೆಯು ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿಯನ್ನು ನೀಡಲಿ ಎಂದು ನುಡಿದರು. ಪ್ರಸಾದ ವಿತರಣೆಕ್ಕಿಂತ ಮುಂಚೆ ಸರ್ವ ವಿದ್ಯಾರ್ಥಿನಿಯರು ಸೇರಿ ಅನ್ನಪೂರ್ಣೇಶ್ವರಿ ಶಾಂತಿ ಮಂತ್ರವನ್ನು ಪಠಿಸುವ ಮೂಲಕ ತಮ್ಮ ಪಾಲಕರ ಮುಖದಲ್ಲಿ ಮಂದಹಾಸವನ್ನು ಮೂಡಿಸಿದರು. ಈ ವಸತಿ ನಿಲಯಕ್ಕೆ ಬಂದು ನಮ್ಮ ಮಗಳು ಸುಸಂಸ್ಕೃತಳಾಗಿದ್ದಾಳೆ ಎಂಬ ಮನೋಭಾವನೆ ಪಾಲಕರಲ್ಲಿ ಎದ್ದು ಕಾಣುತ್ತಿತ್ತು. ಈ ಸಂದರ್ಭದಲ್ಲಿ ಶರಣಬಸವ ಹಿರೇಮಠ ದಂಪತಿಗಳು, ಸೂಗನಗೌಡ ಪೊಲೀಸ್ ಪಾಟೀಲ್ ಉಡುಮಗಲ್, ವೀರಭದ್ರಯ್ಯ ಸ್ವಾಮಿ ಸಿಂಧನೂರ್, ವೀರೇಶ್ ಹಿರೇಮಠ್, ಜಗದೀಶ್ ಗಣೇಕಲ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.